ಗ್ರೇಟರ್ ಬೆಂಗಳೂರಿನ 73 ಇಂಜಿನಿಯರ್ಸ್ಗೆ ಲೋಕಾಯುಕ್ತ ಬಿಗ್ ಶಾಕ್ ಕೊಟ್ಟಿದೆ. ಜಿಬಿಎನ್ನಲ್ಲಿರುವ ಮುಖ್ಯ ಅಭಿಯಂತರರ ವಿರುದ್ಧ ನಗರಾಭಿವೃದ್ಧಿ ಇಲಾಖೆಗೆ ಪತ್ರವನ್ನ ಬರೆದಿದೆ ಲೋಕಾಯುಕ್ತ. ಬಿಬಿಎಂಪಿ ಅವಧಿಯಲ್ಲಿ ನಡೆದಿರುವ ಅಕ್ರಮಗಳ ಬಗ್ಗೆ ತನಿಖೆ ನಡೆಸ್ತಾ ಇತ್ತು. ವಿವಿಧ ಕಡೆ ಜಾರಿಯಾದ ಯೋಜನೆಯಲ್ಲಿ ಅಧಿಕಾರಿಗಳ ಲೋಪ ಕಂಡುಬಂದಿದೆ. ಕರ್ತವ್ಯ ಲೋಪ ಎಸಗಿರುವಂತಹ ಅಧಿಕಾರಿಗಳ ವಿರುದ್ಧ ತನಿಖೆ ನಡೆಸೋದಕ್ಕೆ ಪೂರ್ವಾನುಮತಿಯನ್ನ ಲೋಕಾಯುಕ್ತ ಅಧಿಕಾರಿಗಳು ಕೋರಿದ್ದಾರೆ. ನೂರಾರು ಕೋಟಿಯ ಯೋಜನೆಗಳಲ್ಲಿ ಅಕ್ರಮದ ಆರೋಪ ಕೇಳಿಬಂದಿತ್ತು. ರಸ್ತೆ, ಟಿಡಿಆರ್, ರಾಜಕಾಲುವೆ, ಓಸಿ ಸಿಸಿ ನೀಡುವ ಬಗ್ಗೆ ತನಿಖೆ ನಡೆಸಲಾಗಿತ್ತು. ಈ ತನಿಖೆಯಲ್ಲಿ ಜಿಬಿಎನಲ್ಲಿರುವ ಮುಖ್ಯ ಅಭಿಯಂತರರ ವಿರುದ್ಧ ಕೂಡ ತನಿಖೆ ನಡೆಸಬೇಕು ಅಂತ ಈಗ ಲೋಕಾಯುಕ್ತ ನಗರಾಭಿವೃದ್ಧಿ ಇಲಾಖೆಗೆ ಅನುಮತಿಯನ್ನ ಕೋರಿ ಪತ್ರ ಬರೆದಿದೆ. ಬಿಬಿಎಂಪಿ ಅವಧಿಯಲ್ಲಿ ನಡೆದಿದ್ದಂತ ಸಾಕಷ್ಟು ಅಕ್ರಮಗಳ ಬಗ್ಗೆ ಲೋಕಾಯುಕ್ತ ದಾಳಿ ನಡೆಸಿ ತನಿಖೆಯನ್ನ ಕೈಗೊಂಡಿದ್ದಂತ ಸಂದರ್ಭದಲ್ಲಿ ಅಧಿಕಾರಿಗಳು ಕೂಡ ಕರ್ತವ್ಯ ಲೋಪ ಎಸಗಿರೋದು ಗೊತ್ತಾಗಿದೆ. ಈ ಹಿನ್ನೆಲೆ ಅಂತ ಅಧಿಕಾರಿಗಳ ವಿರುದ್ಧ ತನಿಖೆ ಮಾಡಬೇಕು, ಹಾಗಾಗಿ ಅನುಮತಿ ಕೊಡಿ ಅಂತ ನಗರಾಭಿವೃದ್ಧಿ ಇಲಾಖೆಗೆ ಪತ್ರವನ್ನ ಬರೆದಿದ್ದಾರೆ ಲೋಕಾಯುಕ್ತ ಅಧಿಕಾರಿಗಳು. ಹಾಗಾಗಿ ಗ್ರೇಟರ್ ಬೆಂಗಳೂರಿನ 73 ಇಂಜಿನಿಯರ್ಸ್ಗೆ ಬಿಗ್ ಶಾಕ್ ನೀಡಿರುವಂತದ್ದು. 73 ಇಂಜಿನಿಯರ್ಸ್ ವಿರುದ್ಧ ಪತ್ರವನ್ನ ಬರೆಯಲಾಗಿದೆ. ನೂರಾರು ಕೋಟಿಯ ಯೋಜನೆಯಲ್ಲಿ ಅಕ್ರಮದ ಆರೋಪ ಕೇಳಿಬಂದಿತ್ತು. ರಸ್ತೆ ಮಾಡುವ ಸಂದರ್ಭದಲ್ಲಿ, ಟಿಡಿಆರ್ ಮಾಡುವ ಸಂದರ್ಭದಲ್ಲಿ ರಾಜಕಾಲುವೆ, ಓಸಿ ಸಿಸಿ ನೀಡುವ ಬಗ್ಗೆ ಕೂಡ ತನಿಖೆ ಮಾಡಲಾಗಿತ್ತು. ಈ ತನಿಖೆಯಲ್ಲಿ ಅಧಿಕಾರಿಗಳು ಕರ್ತವ್ಯ ಲೋಪ ಎಸಗಿರುವಂತೂ ಬಯಲಾಗಿದೆ. ಈ ಹಿನ್ನೆಲೆ 73 ಇಂಜಿನಿಯರ್ಸ್ಗೆ ಲೋಕಾಯುಕ್ತ ಬಿಗ್ ಶಾಕ್ ಕೊಟ್ಟಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.